ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ. ಹಿಂದಿನ ಸಂಚಿಕೆಯಲ್ಲಿ ನಾವು ಉಪವಾಸದ ಬಗ್ಗೆ ತಿಳ್ಕೊಂಡಿದ್ವಿ. ಈ ಸಂಚಿಕೆಯಲ್ಲೂ ಕೂಡ ಮತ್ತಷ್ಟು ಒಂದು ಉಪಯುಕ್ತವಾದಂತಹ ಮಾಹಿತಿ ಉಪವಾಸದ ಬಗ್ಗೆ ತಿಳ್ಕೊತಾ ಹೋಗೋಣ ವೀಕ್ಷಕರೇ. ಹಣ್ಣುಗಳನ್ನು ಹಾಲಿನ ಜೊತೆ ಸೇವನೆ ಮಾಡಬಾರ್ದು. ಹಿಂದಿನ ಸಂಚಿಕೆಯಲ್ಲೂ ಹೇಳ್ತಾ ಬಂದಿದ್ದೀವಿ. ಇದು ಒಂದು ರೀತಿಯಂತ ಇನ್ಕಂಪ್ಯಾಟಿಬಲ್ ಫುಡ್ ಆಗುತ್ತೆ ಅಥವಾ ವಿರುದ್ಧ ಆಹಾರವಾಗಿ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಹಾಗಾಗಿ ಇದನ್ನು ನೀವು ಹಾಲಿನ ಜೊತೆ ಸೇವನೆ ಮಾಡಬಾರ್ದು. ಮತ್ತೆ ಏನು ಮಾಡಬೇಕಪ್ಪ, ಹಾಲನ್ನು ಸೇವನೆ ಮಾಡಬೇಕು, ಹಣ್ಣನ್ನು ಸೇವನೆ ಮಾಡಬೇಕು ಅಂದರೆ ನೀವು ಬೆಳಗಿನ ಸಮಯದಲ್ಲಿ ಏನಾದರೂ ನೀವು ಹಾಲಿನ ಸೇವನೆ ಮಾಡಿದರೆ ಮಧ್ಯಾಹ್ನದ ಸಮಯಕ್ಕೆ ನೀವು ಹಣ್ಣುಗಳನ್ನು ಸೇವನೆ ಮಾಡಬಹುದು. ಹಣ್ಣುಗಳನ್ನು ಸೇವನೆ ಮಾಡಿ ಜ್ಯೂಸ್ ಫಾರ್ಮಲ್ಲಿ ಈ ಸಮಯದಲ್ಲಿ ಸೇವನೆ ಮಾಡಬಾರ್ದು. ಯಾಕೆಂದರೆ ಅಗೇನ್ ಈ ಹಣ್ಣುಗಳನ್ನು ನೀವು ಜ್ಯೂಸ್ ಮಾಡಿ ಸೇವನೆ ಮಾಡಿದ್ರೆ ಅದು ಹೆವಿ ಆಗುತ್ತೆ ಅಥವಾ ಗುರುಗುಣ ಕನ್ವ ಗುರುಗುಣ ಆಗಿ ಕನ್ವರ್ಟ್ ಆಗುತ್ತೆ. ಇದ್ರ ಬದಲು ಒಂದು ಹೋಲ್ ಫ್ರೂಟ್ ನೀವು ಸೇವನೆ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಸಾಕಷ್ಟು ಒಂದು ಫೈಬರ್ಸ್ ಇರೋದ್ರಿಂದ ನಿಮಗೆ ಡೈಜೆಷನ್ಗೆ ಬಹಳ ಸುಲಭ ಆಗಿರುತ್ತೆ. ಮತ್ತು ಇದನ್ನು ಯಾವಾಗ ಹಣ್ಣನ್ನು ಚೆನ್ನಾಗಿ ಜಗಿದು ತಿಂತಿರಲ್ಲ, ಆವಾಗ ನಮ್ಮ ಲಾಲಾರಸ ಏನಿರುತ್ತೆ, ಸಲೈವ ಕೂಡ ಆ ಹಣ್ಣಿನಲ್ಲಿ ಮಿಕ್ಸ್ ಆಗಿ ನಮ್ಮ ದೇಹಕ್ಕೆ ಹೋಗೋದ್ರಿಂದ ಡೈಜೆಷನ್ಗೆ ಬಹಳನೇ ಒಂದು ಸುಲಭ. ಯಾಕೆ ಇಷ್ಟೊಂದು ನಾವು ಡೈಜೆಷನ್ಗೆ ಲೈಟ್ ಆಗಿರಬೇಕು ಅಂತ ಹೇಳ್ತೀವಿ ಅಂದರೆ, ಉಪವಾಸದಲ್ಲಿ ನಾವು ಏನು ಮಾಡ್ತಾ ಇದ್ವಿ, ಡೈಜೆಷನ್ಗೆ ಎಷ್ಟಾಗುತ್ತೋ ಅಷ್ಟು ನಾವು ರೆಸ್ಟ್ ಅಥವಾ ಒಂದು ಟೈಮ್ ಕೊಡ್ತಾ ಇದ್ವಿ ಹೀಲ್ ಆಗಲಿಕ್ಕೆ ಅಲ್ವಾ. ಹಾಗಾಗಿ ನಾವು ಲೈಟ್ ಆಗಿ ಒಂದು ಹಣ್ಣನ್ನು ಹೋಲ್ ಫ್ರೂಟ್ ಫಾರ್ಮಲ್ಲಿ ಸೇವನೆ ಮಾಡುವಂಥದ್ದು. ಇನ್ನು ಐದನೇ ಪದಾರ್ಥ ಯಾವುದಪ್ಪ ಅಂತಂದರೆ ಮಜ್ಜಿಗೆ. ಮಜ್ಜಿಗೆ ಅಂದ ತಕ್ಷಣ ಮತ್ತೆ ಏನು ಮಾಡ್ತಾರೆ, ಫ್ರಿಜ್ನಲ್ಲಿಟ್ಟಿರುವಂತಹ ಮಜ್ಜಿಗೆ ಅಥವಾ ಹುಳಿ ಮಜ್ಜಿಗೆ ಸೇವನೆ ಮಾಡಬಾರ್ದು. ಆಗ ತಾನೇ ಮಾಡಿದಂತಹ ಫ್ರೆಶ್ ಮಜ್ಜಿಗೆ ಏನಿರುತ್ತಲ್ಲ ಅದನ್ನು ಸೇವನೆ ಮಾಡ್ಬೋದು. ಇದಕ್ಕೆ ನೀವು ಜೀರಿಗೆ ಮತ್ತು ಶುಂಠಿ ಚೂರ್ಣ ಆ್ಯಡ್ ಮಾಡೋದ್ರಿಂದ ಅಗೇನ್ ಪಿತ್ತ ದೋಷ ದೇಹದಲ್ಲಿ ಮತ್ತೆ ಕಡಿಮೆ ಆಗುವಂಥದ್ದು. ಇನ್ನು ಕೊನೆ ಪದಾರ್ಥ ಯಾವುದಪ್ಪ ಅಂತಂದರೆ ಇನ್ನು ಹುರಿದ ಪದಾರ್ಥಗಳು. ಫಾರ್ ಎಕ್ಸಾಂಪಲ್ ರಾಜ್ಗೀರ್, ಆ ರಾಜ್ಗಿರಿಂದ ಮಾಡಿರುವಂತಹ ಲಡ್ಡು, ಹುರಿದಂತಹ ಯಾವುದೇ ಈ ಒಂದು ಪದಾರ್ಥಗಳನ್ನು ತಾವು ಈ ಸಮಯದಲ್ಲಿ ಸೇವನೆ ಮಾಡ್ಬೋದು ಮಾಡಬಹುದು. ಯಾಕೆಂದರೆ again it is very light to digest. ಇವಿಷ್ಟು ಏನನ್ನ ನಾವು ಸೇವನೆ ಮಾಡ್ಬೋದು ಅಥವಾ ಉಪವಾಸದ ಸಮಯದಲ್ಲಿ ಯಾವೆಲ್ಲ ಪಥ್ಯಕರ ಆಹಾರ ಅಂತ ನಾವು ತಿಳ್ಕೊಂಡ್ವಿ ಅಲ್ವಾ. ಹಾಗಿದ್ರೆ ಏನೆಲ್ಲ ನಾವು ಸೇವನೆ ಮಾಡಬಾರ್ದು, ಅಪಥ್ಯ ಯಾವುದು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಫ್ರೈಡ್ ಫುಡ್ಸ್, ಆಯಿಲಿ ಫುಡ್ಸ್ ಮತ್ತು ಮಾರುಕಟ್ಟೆಯಿಂದ ತೆಗೆದುಕೊಂಡು ಬಂದಂತಹ ಸ್ವೀಟ್ಸ್, ಖೋಯಾಯಿಂದ ಮಾಡಿರುವಂತಹ ಯಾವುದೇ ರೀತಿಯಾದಂತಹ ಸ್ವೀಟ್ಸ್ ಇರ್ಬೋದು. ಮತ್ತು ಕೆಲವರು ಏನು ಮಾಡ್ತಾರೆ, ಉಪವಾಸದ ಸಮಯದಲ್ಲಿ ಸಾಬುದಾನ ಬಳಕೆ ಮಾಡ್ತಾರೆ. ಸಾಬುದಾನ ಕಿಚಡಿ ಇರ್ಬೋದು, ಸಾಮಾನ್ಯವಾಗಿ ಉಪವಾಸದ ಸಮಯದಲ್ಲಿ ಸೇವನೆ ಮಾಡ್ತಾರೆ. ಹಾಗೆ ಮಾಡಬಾರ್ದು. ಯಾಕೆಂದರೆ ಇದು ಅಗೇನ್ ಡೈಜೆಷನ್ ಮಾಡಲಿಕ್ಕೆ ಹೆವಿ ಆಗುತ್ತೆ. ಬರೀ ಸಾಬುದಾನ ಕಿಚಡಿ ಇಲ್ಲ, ಅದಕ್ಕೆ ಮತ್ತೆ ಏನು ಮಾಡ್ತೀರಾ, ಆಲೂಗೆಡ್ಡೆ, ಕಡಲೆಕಾಯಿ ಎಲ್ಲ ಬಳಸಿ ಒಂದು ಕಿಚಡಿ ಮಾಡೋದ್ರಿಂದ ಅದರ ಗುರುತ್ವ ಇನ್ನೂ ಹೆಚ್ಚಾಗತ್ತೆ. ಹಾಗಾಗಿ ಈ ಸಾಬುದಾನ ಕೂಡ ಈ ಒಂದು ಸಮಯದಲ್ಲಿ ಬಳಕೆ ಮಾಡಬಾರ್ದು ವೀಕ್ಷಕರೇ. ಮತ್ತು ಕೋಲ್ಡ್ ಮಿಲ್ಕ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ರೆಫ್ರಿಜಿರೇಟೆಡ್ ಫ್ರಿಜ್ನಲ್ಲಿಟ್ಟುವಂತಹ ಐಟಮ್ಸ್ ಇರ್ಬೋದು, ಯಾವುದನ್ನು ಬಳಕೆ ಮಾಡಬಾರ್ದು. ಕರ್ಡ್ಸ್ ಕೂಡ ಸೇವನೆ ಮಾಡಬಾರ್ದು ಅಂತ ಹೇಳಿರುವಂಥದ್ದು. ಯಾಕೆಂದರೆ ಇದು ಅಭಿಷ್ಯಂದಿ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಅಭಿಷ್ಯಂದಿ ಅಂದರೆ ಅಗೇನ್ ಪಚನ ಕ್ರಿಯೆ ಮಾಡಲಿಕ್ಕೆ ಮತ್ತೆ ಕಷ್ಟ ಆಗುವಂಥದ್ದು. ಕರ್ಡ್ಸ್ ಕೂಡ ಸೇವನೆ ಮಾಡ್ಬೋದು. ನಮ್ಮ ಆಚಾರ್ಯ ವಾಗ್ಭಟರು ಏನು ಹೇಳ್ತಾರೆ, ಯಾವಾಗ ನಾವು ಸರಿಯಾದ ವಿಧಾನದಲ್ಲಿ ಉಪವಾಸ ಮಾಡಿದ್ದೇ ಆದರೆ ನಮಗೆ ಸಾಕಷ್ಟು ಒಂದು ಪ್ರಯೋಜನಗಳನ್ನು ನಾವು ಪಡ್ಕೋಬೋದು. ದೇಹದಲ್ಲಿ ಹೆಚ್ಚಾಗಿರುವಂತಹ ಏನು ದೋಷಗಳ ಏನಿರುತ್ತೆ ಅದು ಕೂಡ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. Agni ಪ್ರಜ್ವಲಿತಗಳು ಆಗು ಪ್ರಜ್ವಲಿತವಾಗುವಂಥದ್ದು ಅಥವಾ ಹಸಿವೆ ಬಾಯಾರಿಕೆ ಸರಿಯಾಗಿ ಆಗುವಂಥದ್ದು, ಪಚನಕ್ರಿಯೆ ಸರಿಯಾಗಿ ಆಗುವಂಥದ್ದು, ದೇಹದಲ್ಲಿ ಬಲ ಹೆಚ್ಚಾಗುವಂಥದ್ದು, ಓಜಧಾತು ಕೂಡ ನಮ್ಮ ದೇಹದಲ್ಲಿ ಚೆನ್ನಾಗಿ ಆಗುವಂಥದ್ದನ್ನು ಈ ಸರಿಯಾದ ವಿಧಾನದಲ್ಲಿ ನಾವು ಉಪವಾಸ ಮಾಡಿದಾಗ ಮಾತ್ರ ನಾವು ನೋಡಬಹುದು. ಯಾವಾಗ ಈ ಎಲ್ಲ ಒಂದು ಲಕ್ಷಣಗಳು ಉಪವಾಸದ ನಂತರ ಕಾಣಿಸ್ಕೊಳ್ಳಿಕ್ಕೆ ಶುರುವಾಗುತ್ತೋ ಆಗ ಮಾತ್ರ ಒಬ್ಬ ವ್ಯಕ್ತಿ ಸ್ವಸ್ಥವಾಗಿರಲು ಸಾಧ್ಯ ಅಂತ ನಮ್ಮ ಗ್ರಂಥಗಳಲ್ಲಿ ಹೇಳಿರುವಂಥದ್ದು. ವೀಕ್ಷಕರೇ, ನೀವು ಕೂಡ ನಾ ಇವತ್ತು ನಾವು ಎಲ್ಲರೂ ಚರ್ಚೆ ಮಾಡಿದಂತಹ ಪಥ್ಯ ಮತ್ತು ಅಪಥ್ಯಕರ ಆಹಾರವನ್ನು ಉಪವಾಸದ ಸಮಯದಲ್ಲಿ ಸರಿಯಾಗಿ ಪಾಲನೆ ಮಾಡಿದರೆ ನೀವು ಕೂಡ ಈ ಒಂದು ಎಲ್ಲ ಪ್ರಯೋಜನಗಳನ್ನು ಪಡ್ಕೋಬೋದು.